ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ.
ಪ್ಯಾಸೆಂಜರ್ ಟ್ರೈನ್ ಅಲ್ರಿ? ಎಷ್ಟು ಮಸ್ತ್ ಕಾಣ್ತದ ನೋಡಿ ಇಲ್ಲಿ ಮ್ಯಾಲೆ ನಿಂತ್ಕೊಂಡ್ವಿ ಅಂದ್ರೆ, ಸೂಪರ್ ಡೂಪರ್. ಇದು ನೋಡ್ರಿಪ್ಪ, ಇದು ಮಸಾಲೆ ಯಾಕಪ್ಪ ಅಂತ ಹೇಳಿದ್ರೆ ಕಟ್ನಮ್ರ ಮಾಡ್ಬೇಕಂತ ಹೇಳಿರಿ. ನಿನ್ನೆ ಅಂತ್ರ ಹೋಳ್ಗೆ ಮಾಡಾಕತ್ತಿದ್ರು ನಾವು, ಹೋಳ್ಗೆ ಎಲ್ಲ ಫೇಲ್ ಆಗ್ಬಿಡ್ತ್ರಿ. ಯಾಕಂದ್ರೆ ಅವು ಬ್ಯಾಳೆ ಪೂರ ಹಣ್ಣಾದಂಗೆ ಆಗ್ಬಿಟ್ಟಿದ್ರಿ, ಹುಣ್ಗ ಎಲ್ಲ ಅಳಕ್ ಅಳಕ್ ಆಗಕತ್ಬಿಟ್ಟತ್ರಿ, ಏನು ಮಾಡಲೇ ಇಲ್ಲ. ಇವತ್ತು ಕಟ್ನಮ್ರ ಆದ್ರೂ ಮಾಡಿದ್ರೆ ಆತ ಅಂತೇಳಿ ಇಲ್ಲಿ ಅಷ್ಟೆಲ್ಲ ರೆಡಿ ಮಾಡ್ಕೊಂತೀವಿ ನೋಡ್ರಿ ಮಸಾಲೆನ. ಇಷ್ಟೆಲ್ಲ ಒಣ ಮಸಾಲೆ ರೀ, ಆಮೇಲೆ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಎಲ್ಲಾನು ಈಗ ಹುರ್ಕೊಳಕ್ಕೆ ಚಾಲೂ ಮಾಡನ್ರಿ. ನೋಡನ್ರಿ ಯಾವ ಥರ ಕಟ್ನಾಮ್ರ ಆಕತ್ತ ಇಲ್ಲ ರೀ.
ಹಾಂ,
ನಿನ್ನೆ ಪಾಪ ಪುಪ್ಪು ಹೋಳ್ಗೆ ತಿನ್ಬೇಕನ್ನಾಗತ್ತೈತ್ರಿ, ಮಾಡಕ್ಕೆ ಎಷ್ಟು ಟ್ರೈ ಮಾಡಿದ್ರ ನಾ ಬರ್ಲೇ ಇಲ್ರಿ ಹೋಳ್ಗೆ ನಿನ್ನೆ.
ಹೌದು. ನೀನು ಮಾಡಿರಲ್ಲ, ಮಸ್ತ್ ಮಾಡ್ರಿ ಹೋಳಿಗೆ.
ಹಾಗ್ರೆ ಅದಕ್ಕೆ ಹೋಳ್ಗೆ ಅಂತಾರೇನ್ರಿ ಎಲ್ಲಾರ?
ಹಾಂ, ಮತ್ತೆ
ತಾಲಿಪಟ್ಟಿ ಅಂತಾರ ಅದಕ್ಕೆ. ಇಷ್ಟು ದಪ್ಪ.
ಸಿಹಿ ತಾಲಿಪಟ್ಟಿ ಅದು, ಸ್ವೀಟ್ ತಾಲಿಪಟ್ಟಿ.
ಹ್ಞೂ, ಹಂಗ ಆಗ್ಬಾರ್ದ್ರಿ ಅವು ಬ್ಯಾಳೆ. ಗಂಡದ್ದು ಇದ್ದಾಗನ ಇದನ್ನ ಬೆಲ್ಲ ಹಾಕಿ ಇದನ್ನ ಮಾಡಿದ್ರೆ ಉಣ್ಗ ಜೊತೆ ಚಲೋ ಆಕತ್ರಿ.
ಹೌದು ಹೌದು.
ಇವತ್ತು ಕಟ್ನಾಮ್ರಾರ ಮಾಡ್ಕೊಡನ್ರಿ.
ತಮನ್ನ, ನೀ ಏನು ಆರಾಮ್ ಕುಂತಿಯಲ್ಲ ಹೋಮ್ವರ್ಕ್?
ಹೋಮ್ವರ್ಕ್ ಮಾಡಿ ಮತ್ ಮುಗಿಸಿದೆ. ಮಮ್ಮಿ ನೋಡಲ್ಲ, ಈಗ ಎಕ್ಸಾಮ್ ಬರತ್ತಾಳ.
ಹೌದೇ? ಏ ಸುಮ್ಮನೆ, ನೀ ಏನಿದೆ ಹೋಮ್ವರ್ಕ್ ಮಾಡಾಕತ್ತೀವೋ, ನೀ ಎಕ್ಸಾಮ್ ಬರಾಕತ್ತೀವೋ, ಏನು ಮಾಡಾಕತ್ತಿ ನೀನು?
ಸುಮ್ಮನಿರ್ರಿಪ್ಪ, ನನ್ನ ಆಸೆ ದೊಡ್ಡ ಆಸೆ ರೀ ಇದು.
ಏನು ದೊಡ್ಡ ಅಕ್ಷರದಿಂದ ಬರಿಬೇಕಂತೇಳಿ?
SLC ಪರೀಕ್ಷೆ ಬರಿಬೇಕಂತೇಳಿ. ಅವಾಗಂತ್ರು ನಮ್ಮ ಮದ್ವೆ ದಿನಾನ SLC ಪರೀಕ್ಷೆ ಇದ್ದು ರೀ.
ಹ್ಞೂ,
ಅದಕ್ಕೆ ಈಗ ಹೊಳ್ಳಿ ಮತ್ತೆ ರಿಟರ್ನ್ ಕಟ್ಟಿ ನಾ SLC ಪರೀಕ್ಷೆ ಬರಿಬೇಕಂತೇಳಿ ಅದಕ್ಕೆ ಪ್ರಿಪೇರ್ ಆಗತ್ತೇನ್ರಿ ನಾ.
ಹೌದಾ?
ಹಂಗಂದ್ರ ಪಕ್ಕಾ ಫೇಲ್.
ಹಾಂ, ಅದು ಮುಂದಿಂದ ಪಕ್ಕ ಪಾಸ್, ಯಾವಾಗಿದ್ರು ಪಾಸ್ ನಾವು.
ಪಕ್ಕಾ ಫೇಲ್ ಅಲ್ಲ.
ಇವತ್ತೊಂದು ಚಾಲೆಂಜ್ ಸುಮ್ಮನೆ ನಿನಗಾಗಲಿ, ಈ ವಿಡಿಯೋ ಯಾರ್ಯಾರು ನೋಡಕತ್ತಾರ ಎಲ್ಲರಿಗೊಂದು ಚಾಲೆಂಜ್.
ಏನ್ರಿ?
ಇದನ್ನು ನೀವು ಮಾಡಿ ನೋಡ್ರಿ. ಸಾನಿಯಾ, ಒಂದು ಪೇಪರ್ ನೀನು ಎಷ್ಟು ಸಲ ಫೋಲ್ಡ್ ಮಾಡ್ತಿ?
7 ಸತ ಭಾಳ ಅಂದ್ರೆ
ಭಾಳ ಒಂದು 7 ಸತ.
7ರ ಮೇಲೆ ಮಾಡಕ್ ಆಗೋದಿಲ್ಲ.
ಮಾಡೋಕ್ಕಾಗೋದಿಲ್ಲ,
7 ಮೇಲೆ ಮಾಡಕ್ಕಾಗಂಗಿಲ್ಲ.
ಆಗಂಗಿಲ್ಲ, ಮಾಡೋಕ್ಕಾಗಂಗಿಲ್ಲ, ಒಟ್ಟು ಆಗೋದಿಲ್ಲ ಅದು.
ವರ್ಲ್ಡ್ ರೆಕಾರ್ಡ್ ಐತದ.
ಹೌದಾ?
ಹ್ಞೂ, ಸಾನಿಯಾ ತೋರಿಸು
ಮಾಡ್ಸಾನೆ ನೋಡೋಣ.
ಒಟ್ಟ ಆಗೋದಿಲ್ಲ ಅಂತ ಹೇಳಿ ಆಕೇತಿ, ಆದ್ರ ಅದು ಮುರಿಬೇಕ.
ದೊಡ್ಡ.
ಹೆಂಗ ಈಗ ಜಾಸ್ತಿ ಮಂದಿಗೆ ಮಾಡಕ್ ಆಗೋದಿಲ್ಲ ಅದ.
ಹ್ಞೂ,
ಎಲ್ಲೆಲ್ಲೋ ಒಬ್ರು ಭಾಳ ಟ್ರೈ ಮಾಡಿ ಮಾಡಿರ್ಬಹುದು.
ಅದನ್ನ ಮಾಡಿ ತೋರಿಸು, ತಪ್ಪೈತೆ ನಿನಗೆ.
ಇದ್ರೊಳಗೆ ಮಾಡ್ಲಿ.
ಹ್ಞೂ, ಫಸ್ಟ್ ಹೆಂಗೆ ಫೋಲ್ಡ್ ಮಾಡ್ಬೇಕಾ?
ಇದು ಫಸ್ಟ್ ಅಂದ್ರೆ ಸಮವಾಗಿ ಮಡಿಸ್ಬೇಕು ಫಸ್ಟ್.
ಫಸ್ಟ್ ಹೆಂಗೆ ಫೋಲ್ಡ್? ಹ್ಞೂ,
ಅಂದ್ರೆ ಫಸ್ಟ್ ಹೆಂಗ್ ಮರ್ಚಿರ್ತೀವಿ ಹಂಗ ಮರ್ಚ್ಬೇಕದಿಲ್ಲ.
ಸೆಕೆಂಡ್, ಹಾ,
ಸೆಕೆಂಡ್, ಹಾಂ, ಥರ್ಡ್,
ಥರ್ಡ್, ಫೋರ್ತ್.
4 ಸಲ ಆತು ಈಗ. 5 ಸಲ ಆತು.
ಸಿಕ್ಸ್ತ್.
6 ಸಲ ಆತು. ಈಗ ಗುದ್ದಾಡಿ ಮಾಡಿದ್ರು 7 ಸಲ ಮಾಡ್ಬೋದು ನಾವು.
ಗುದ್ದಾಡ್ ಮಾಡಿದಾಗ ಈಗ ಎಂಟನೇ ಸತ ಮಾಡ್ಸಕ್ ಆಗೋದಿಲ್ಲ ಇದ್ರೊಳಗೆ.
ನೋಡ್ರಿ ಹಿಂಗೈತಿ.
ಹಿಂಗೆ ನಾವ್ ಎಷ್ಟು ದೊಡ್ಡ ಪೇಪರ್ ತಗೊಂಡು ಅಷ್ಟೇ.
ನೋಡ್ರಿ, ಯಾರ 8 ಸಲ ಮಡಿಸ್ತೀರಂತ ಹೇಳಿದರೆ ಟ್ರೈ ಮಾಡಿರಿ, ಟ್ರೈ ಮಾಡಿರಿ ನೋಡ್ರಿ.
ವಿಡಿಯೋ ಮಾಡ್ಕೊಂಡ್ ಮಾಡಿಸ್ರೆ ಮತ್ತೆ.
ಸುಮ್ಮನೆ ನಿಂದು ಎಕ್ಸಾಮ್ ಚಾಲೂ ಇದ್ದಾನೆ ಈಗ?
ಹ್ಞೂ ಹ್ಞೂ ರೀ, ಸುಮ್ಮನೆ ಯಾರು.
ಅಂದ್ರೆ ನೀನು 10ನೇ ಎಕ್ಸಾಮ್ ಇನ್ನೂ ಬರಿಬೇಕಂತ ನಿನ್ನ ಆಸೆ ಅಲ್ಲ, ಬರ್ದು ಏನು ಮಾಡ್ತೀನಿ ಈಗ?
ಹ್ಞೂ ರೀ. ಬರ್ರಿ, ಏನು ಮಾಡಲ್ಲ, ಒಟ್ಟು ಪಾಸ್ ಆಗ್ಬೇಕ್ರಿ.
ಪಾಸಾಗಿ ಏನು ಮಾಡ್ತಿ?
ಪಾಸಾಗಿ ಹಂಗೆ ಕುಂದ್ರದು ಮನ್ಯಾಗ ಸುಮ್ಮನೆ. ಒಟ್ಟು ಯಾರು ಕೇಳಿ SLC pass ಆಗಿ ನನ್ನ ಮಗ.
ಈಗ ಮತ್ತೆ ನೀ ಅದ ಅಂತೀಯಲ್ಲ.
ಈಗ ಅನ್ನಂಗಿಲ್ವಾ? ನಾ ಈಗೇನಂತ ಗೊತ್ತೇನ, ನಮ್ಮ ಮದ್ವೆ ದಿನಾನೇ SLC exam ಇದ್ವು ಅಂತೀನಿ.
ಹೌದಾ? ಸ್ವಲ್ಪ ಇಲ್ಲಿ ಹೆಂಗಪ್ಪ ಅಂತ ಹೇಳಿದ್ರೆ ನೋಡ್ರಿ, ನಾವೇನು ಮುಚ್ಚಿಟ್ಕೊಳ್ಳಂಗಿಲ್ಲ.
ನಿಂದ ಭಾರಿ ಬೇಡ ಮಮ್ಮಿ.
ನಿಮ್ಮ ಮುಂದೆ ಇವತ್ತು ಕ್ಲಿಯರ್ ಕಟ್ಟಾಗಿ ಹೇಳ್ಬೇಕಂತ ಹೇಳಿದ್ರೆ ಏನ್ರಿಪ್ಪ ಅಂದರೆ, ಸುಮ್ಮನೆ
ತಾಣ ಬುಕ್ the.
ಹಾಂ ರೀ.
ನಿನಗೆ ನೋಡಿ ಬಂದ್ವ್ಯಾ ನಾವು, ನಿನಗೆ ನೋಡಿ ಬಂದು 2 ತಿಂಗಳಕ್ಕಂದ್ರೆ ಮದುವೆ ಆತ.
ಹ್ಞೂ
ಈ ಮದ್ವೆ ಅರ್ಜೆಂಟ್ ಅರ್ಜೆಂಟ್ ಯಾಕೆ ಆತ?
ಹ್ಞೂ
ಮದ್ವೆ ದಿನ ನಿನ್ನ ಎಕ್ಸಾಮ್ ಇತ್ತು, ಎಕ್ಸಾಮ್ ಬರೋದು ಬಿಡಿಸಿ ನಿನಗೆ ಮದುವೆ ಮಾಡಿ ಕೊಟ್ರೆ ಅಲ್ಲ ಅಲ್ಲ ಈ ಮಾತು ಕೇಳಿದ್ರೆ ಸ್ವಲ್ಪ ಮಂದಿಗೆ ಈಗ ಕನ್ಫ್ಯೂಸ್ ಆಗ್ಬೋದು, ಏನು ರೀ ಆಕಿ ಪಾಪ ಇನ್ನೂ ಸಾಲಿ ಕಲಿ ಹುಡುಗಿ, ಯಾಕೆ ನೀವು ಲಘು ಮದುವೆ ಮಾಡ್ಕೊಂಬಂದ್ರಿ, ಎಕ್ಸಾಮ್ ಬರಿಬೋದಿತ್ತಲ್ಲ ಅಂತೇಳಿ ಎಲ್ಲ ಮಂದಿ ಹೇಳ್ತಾರೆ.
ಅಂದ್ರ ಮದ್ವೆ ಫಿಕ್ಸ್ ಮಾಡಿ. ಹ್ಞೂ ಹ್ಞೂ
ಸೊ ಅದರ ಏನಂತಾರೆ, ಅದರ ಫೀಲ್ ನಮಗೂ ಐತಿಗ. ಆದ್ರೆ ಹೆಂಗಿತ್ತಪ್ಪ ಅಂತ ಹೇಳಿದ್ರೆ, ನನ್ನ ಪರಿಸ್ಥಿತಿ ನಿನ್ನ ಪರಿಸ್ಥಿತಿ ಹೆಂಗಿತ್ತು ಅಂತ ಹೇಳಿದ್ರೆ, ನಿನಗೆ ನೋಡಿದರೆ ತಂದೆ ತಾಯಿ ಇಲ್ಲ ಫಸ್ಟ್,
ನನ್ನ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ.
ಹೌದಾ?
ಹ್ಞೂ
ನಿನಗೆ ತಂದೆ ತಾಯಿ ಇದ್ದಿದ್ದಿಲ್ಲ. ಆಮ್ಯಾಗ ಏನಪ್ಪ ಅಂತ ಹೇಳಿದರೆ ಜವಾಬ್ದಾರಿ ಯಾರು ತಗೊಳ್ದಿದ್ದಿಲ್ಲ.
ನಾ ಹೇಳ್ತೀನಿ ನೋಡ್ರಿ. ಆಹಾ, ಜವಾಬ್ದಾರಿ ತಗೊಳ್ಳೋರು ಇದ್ರಿ.
ಹಾಂ, ಇದ್ರ ಹಾಂ ಹಾಂ
ಆದ್ರ ನಮ್ ನಾನೇ ಏನ್ ಮಾಡ್ಬೇಕಂತ ಮಾಡಿದ್ರಪ್ಪ ಅಂದ್ರ, ಫಸ್ಟ್ ನಮ್ಮ ಮಾಮನ್ ಮದ್ವಿ ಮಾಡ್ಬೇಕು ಅಂದ್ರ ನಮ್ಮ ಮಾಮನ್ ವಯಸ್ಸಿನವ್ರು ಎಲ್ಲಾರು ಮದ್ವೆ ಆಗಿ ಎರಡೆರಡು ಮಕ್ಳಾಗಿದ್ವು ರೀ ಆಗ್ಲೇ ನಮ್ಮ ಮದ್ವೆ ಆಗನ ರೀ.
ಹ್ಞೂ
ನಮ್ ನಾನಿ ಏನ್ ಮಾಡಿದ್ರು, ನೀನು ಮದ್ವೆ ಆಗಪ್ಪ, ನೀನು ಮದ್ವೆ ಆಗ ಅಂತಂದೇಳಿ ನಮ್ಮ ನಾನಿ ಭಾಳ ಹೊಟ್ಟೆ ಹಚ್ಕೊಂಡ್ಬಿಟ್ಟಿದ್ರಿ. ಏನ್ ನನ್ ಮಗ ನಮ್ಮ ಮದ್ವೆನ ಆಗೋಲ್ಲ, ಬರೇ ಸೊಸಿದ ಒಂದ್ ದಾರಿಗೆ ಹಚ್ಬೇಕು, ಅಳಿಯನ್ ಒಂದ್ ದಾರಿಗೆ ಹಚ್ಬೇಕಂತೇಳಿ ಯಾರ್ ಹೇಳಿದ್ರನ ಅವ್ರ ಮದ್ವೆ ಆಗಾಕ ಇಷ್ಟಪಟ್ಟೈತಿಲ್ರಿ ನಮ್ಮ ಮಾಮ.
ಹ್ಞೂ ಹ್ಞೂ
ಅವ್ರಿಗೊಂದು ಇದಕ್ಕ ಒಂದ್ ಸ್ಥಾನಕ್ಕೆ ಹೋಗಿ ನಿಂದಿರ್ಸಿ ಮೇಲೆ ನಾನು ಮದ್ವೆ ಆಕ್ಕೇನಿ, ಇಲ್ಲಾಂದ್ರ ಆಗೋದನ್ನ ಇಲ್ಲ ಅಂತ ಲಾಸ್ಟ್ ಹಿಂಗ ಹೇಳ್ಬಿಟ್ಟಿದ್ರಿ ಅವ್ರು.
ಹಾಂ
ಅದಕ್ಕ ಏನ್ ಮಾಡಿದ್ರು ನಮ್ಮ ಚಾಚಾ ಅದೆಲ್ಲ ಕೂಡಿ ಏನ್ ಮಾಡಿದ್ರ, ಕೊಡ್ ನೀ ಕೊಟ್ಬಿಡೋಣ ಅಂತ ಅನ್ನೋದ್ರೊಳಗ ಅಂದ್ರ ನೀವು ಬಂದ್ರಿ ನೋಡಾಕ್ರಿ.
ಹ್ಞೂ
ಅದ ಅವ್ರ ಹಂಗ ಅನ್ಕೊಂಡ್ರಿ, ಹಂಗ ಅನ್ಕೊಂಡ್ ಸ್ವಲ್ಪ ದಿನಕ್ಕಂದ್ರ ಚಲೋ ಆತ್ರಿ. ಹಿಂಗ ಅಲ್ಲಿ ಸಂಬಂಧ ಐತಿ ಹಂಗೈತಿ ಅಂತ ಅಂದ್ರ ನಮ್ಮ ಅಪ್ಪ ಬಂದ್ರಲ್ರಿ, ನಮ್ಮ ಮಮತಾ ತಕೊಂಡಿದ್ರಿ.
ಹ್ಞೂ
ಅವಾಗ ಅವ್ರು ಹೋಗೋದು ಬರೋದು ಮಾಡಿ ನಾನು ನೋಡಿದ್ರಿ, ನಾನು ನೋಡಿ ಮತ್ತೆ ಹೋಗಿ ಅಮ್ಮಗೆ ಹೇಳಿ ಮತ್ತೆ ಅಲ್ಲಿಂತ್ರ ಕರ್ಕೊಂಬಂದ್ ನೋಡಕಂತ ಬಂದ್ರ ಅವಾಗ ಇಳೆ ಮಾಡಿ ಹೋಗೇ ಬಿಟ್ರಿ.
ಹ್ಞೂ
ಹಂಗಾಗಿ ನಂದು ಏನ್ರಿಪ್ಪ ಮದ್ವಿ ಮತ್ತ ನಂದು ಆದ್ಮೇಲೆ ನಮ್ಮ ಮಾಮನ್ ಮಾಡ್ಬೇಕು ಅನ್ನೋದೊಂದು ಭಾಳ ಆಸೆ ಐತ್ರಿ ನಮ್ಮ ನಾನಿಗೆ. ಹಂಗಾಗಿ ಮದ್ವಿ ನಂದು ಮಾಡಿದ್ರಿ. ನಂದು ಆದ್ಮೇಲೆ ನಮ್ಮ ತಮ್ಮನ ಹುಟ್ಟಿ ಮೇಲೆ ಆದ್ರ ನಮ್ಮ ಮಾಮನ್ ಮದ್ವಿನ.
ಹ್ಞೂ
ನಮ್ಮ ಅಮ್ಮ ಮಾಮನ ಮದುವೆ ಆಗಿ ಒಂದು ವರ್ಷಕ್ಕಂದ್ರೆ ನಮ್ಮ ಅಜ್ಜಿ ತೀರ್ಕೊಂಡ್ಬಿಟ್ರಿ. ಹಂಗಾಗಿ ಅರ್ಜೆಂಟ್ ಅರ್ಜೆಂಟ್ ಆತ್ರಿ ನಮ್ದು ಮದ್ವೆ.
ಹಿಂಗಾಗಿ ಅರ್ಜೆಂಟ್ ಆತ.
ನೀವು ನೋಡಿದ್ರೆ ಒಂದು ತಪ್ಪು ದಾರಿ ನೀವು ಹೋಗಿದ್ರಿ, ನೀವು ಸರಿ ದಾರಿ ತಗೊಂಡ್ಬರ್ಬೇಕ ಮದ್ವೆ ಮಾಡಿದ್ರಿ.
ನಮ್ಮ ಮನ್ಯಾಗ ಈ ಚಿಂತೆ ಐತೆ, ನಿಮ್ಮ ಮನ್ಯಾಗ ಆ ಚಿಂತೆ ಐತೆ, ಎಲ್ಲಾರ್ದು ಒಂದೊಂದು ಚಿಂತೆ.
ನಮ್ಮ ಮನ್ಯಾಗ ಆ ಚಿಂತೆ ಐತ್ರಿ. ಆ ಚಿಂತೆ ಒಳಗ ನಂದು SLC ಪರೀಕ್ಷೆ ಹಿಂಗಾತ.
<laughs> ಎಕ್ಸಾಮ್ ಕ್ಯಾನ್ಸಲ್ ಆದ ಕಾರಣ ಇದೈತೆ ನೋಡ್ರಿ ರೀಸನ್. ನಿಮಗೆಲ್ಲ ಇವತ್ತು ಏನು ರೀಸನ್ ನಿಂತ ನಾವು ಇಷ್ಟು ಮದ್ವೆ ಅರ್ಜೆಂಟ್ ಆತು ಅಂತೇಳಿ ನಿಮಗೆಲ್ಲ ಹೇಳಿದ್ವಿ ಅಲ್ಲ.
ಆ ಪರೀಕ್ಷೆಕ ಪಾಸ್ ಆದ್ರ ಚಿಂತಿಲ್ರಿ, ಈ ಜೀವನದ ಪರೀಕ್ಷೆದೊಳಗ ಪಾಸ್ ಆದ್ರ ಸಾಕ್ರಿ ನಾವು.
ಜೀವನ ಅನ್ನೋ ಪರೀಕ್ಷೆ ಒಳಗೆ ಪಾಸ್ ಆದ್ರೈತಲ್ಲ, ಅವ ನಿಜವಾದ ಸ್ಟೂಡೆಂಟ್ ಅವ.
ಎಲ್ಲಾ ಪರೀಕ್ಷೆಯಾಗ ಪಾಸ್. ಹೌದ್ರಿ, ಅದ್ರೊಳಗ ಪಾಸ್ ಆಗ್ಬೇಕಂತೇಳಿ ನಾವು ಹಗಲಿ ರಾತ್ರಿ ಕಷ್ಟ ಪಡಾಕತ್ತೀವ್ರಿ. ಅದ್ರ ಬಗ್ಗೆ ಎಕ್ಸಾಮ್ ಅದ ಈಗ ನಾವ್ ಏನ್ ಮಾಡಕತ್ತಿಲ್ಲ, ಅದು ನಮಗೆ ಎಕ್ಸಾಮ್ ಇದ್ದಂಗ್ರಿ. ಯಾವಾಗ ಒಂದಿನ ರಿಸಲ್ಟ್ ಬರ್ತೈತಿ ಆ ದೇವ್ರಿಗೆ ಬಿಟ್ಟಿದ್ದು ನಮ್ ಕರ್ನಾಟಕ ಜನತೆ ಕೈಯಾಗ ಐತ್ರಿ ಅದ.
ಎಲ್ಲ ಎಲ್ಲಾರು ನೋಡಾಕತ್ತಾರೆ, ಸಪೋರ್ಟ್ ಮಾಡಾಕತ್ತಾರೆ.
ಹಾ ರೀ.
ಮತ್ತು ಅವ್ರು ನೋಡಾಕತ್ತಾರಂತೆ ಎಲ್ಲ ಸ್ವಲ್ಪ ವಿಡಿಯೋ ನಮ್ಮ ವಿಡಿಯೋ ಮುಂದೆ ಹೊಂಟಾವು.
ಅಯ್ಯ ಹೌದ್ ಹೌದ್, ಇಲ್ಲ ಅಂತ ಹೇಳಕತ್ತಿಲ್ರಿ ನಾನು.
ಏನು
ಅವ್ರ ಸಪೋರ್ಟಿಂಗ್ ನಿಂತ್ರನ ನಾವ್ ಈ ಹಂತಕ್ ಬಂದ್ ನಿಂತೀವ್ರಿ.
ಈಗೇನು ಎಕ್ಸಾಮ್ ಬರೀದೇನೆ ಈಗ?
ಇಲ್ರಿ, ಬರಕ್ ಪ್ರಿಪೇರ್ ಆಗಕತ್ತೇನಿ.
<laughs> ಪ್ರಿಪೇರ್ ಆಗತ್ತಿ.
ಹೆಂಗ್ ಬರಿಬೇಕಲ್ಲ ಹೋದ್ಮೇಲೆ.
ಎಕ್ಸಾಮ್ ಯಾವಾಗದಾವು?
ಏನಿಲ್ಲ ಬಿಡ್ರಿಪ್ಪ, ಎಕ್ಸಾಮ್ ಇಲ್ಲ ಏನಿಲ್ಲ. ನಾನು ಹಂಗ ಸುಮ್ಮ ಮಸ್ಕೇರಿ ಮಾಡ್ದೆ. ನಮ್ಮ ಸಾನ್ಯಾಗ ಅಲ್ಲಿ ಪ್ರಾಜೆಕ್ಟ್ ವರ್ಕ್ ಕೊಟ್ಟಾರ್ರಿ.
ಹ್ಞೂ
ಆಕಿ ಭಾಳ ಐತ್ರಿ, ಯಾಕಂದ್ರೆ ಆಕಿ ಬೆಳಗ್ಗೆ ಮತ್ತೆ ಈಗ ಜಲ್ದಿ ಮಕ್ಕೊಂದು ಬೆಳಗ್ಗೆ ಮತ್ತೆ 6 ಗಂಟೆಗೆ ಎದ್ದು ಕಂಪ್ಯೂಟರ್ ಕ್ಲಾಸ್ಗೆ ಅದೆಲ್ಲ ಹೋಗ್ಬೇಕ್ರಿ.
ಹ್ಞೂ
ಅದಕ್ಕೆ ನಾನು ಸ್ವಲ್ಪ ನಂದು ಈಗ ಅಡಿಗೆಲ್ಲ ಆಗೈತಿ, ಸ್ವಲ್ಪ ಸಹಾಯ ಮಾಡ್ತೀನಿ ಕೊಡುವ ನಾ ಒಂದು ಸ್ವಲ್ಪ ಅಂತೇಳಿ ಆಕಿ ಹಿಂಗ ಎಲ್ಲ ಸೀಸಿಲ್ ಬರ್ದು ಬರ್ದು ಇಡಾಕತ್ತೇಳ್ರಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಐತಿ ನೋಡ್ರಿ, ಹಿಂಗ ನಾ ಅದನ್ನ ಸ್ಕೆಚ್ ಪೆನ್ ತಗೊಂಡು ಅದ್ರ ಮ್ಯಾಲೆ ತಿದ್ದಾಕತ್ತೇನ್ರಿ.
ಹ್ಞೂ ಆತು ಬಾ, ಮಾಡ್ರಿ ಮಾಡ್ರಿ.
ಅಂದ್ರೆ ಲಘು ಲಘು ಆಕತಿ, ಲಘು ಮಕ್ಕೊಂತಾಳಕಿ ಅಂತ ಹೇಳಿ.
ನಮ್ ಸರಿ ಒಂದ್ ಸ್ವಲ್ಪ
ತಮ್ಮನ್ನ ಅಂದೆ, ನಿಂದು ಹೋಮ್ವರ್ಕ್ ಪೂರ ಮುಗಿಸ್ಬಿಟ್ಟೆ ನೀನು? ತಮ್ಮನ್ನ ನೋಡಿ ಎಲ್ಲರಿಗಿಂತ ಭಾರಿ ಕ್ವಿಕ್, ಭಾರಿ ಕ್ವಿಕ್.
ಏನ್
ನಂದು ಇನ್ನೊಂದು ಎಂತ phone.
The next morning.
ಇವಾಗ ನೋಡ್ರಪ್ಪ, ಇಲ್ಲಿ ನಮ್ಮ ಸಾನಿಯ ಇದಕ್ಕೆ ಹೊಂಟಾಳ್ರಿ ಕಂಪ್ಯೂಟರ್ ಕ್ಲಾಸಿಗೆ, ಮತ್ತು ಹಂಗೆ ಶಾಲೆಗೇನು ಹೊಂಟಾಳ್ರಿ. ಈಗ ರೆಡಿ ಆಗ್ಯಾಳ್ರಿ. ನಾ ಹೋಗಿ ಆಕಿಗೆ ಬಸ್ ಹತ್ತಿಸಿ ಬರ್ತೇನೆ ರೀ. ಸಾನಿಯ, ಚಾ ಕುಡ್ದು ಹೋಗ್ಬೇಕಿಲ್ಲ?
ಇಲ್ಲ, ಚಾ ಕುಡಿಯಲ್ಲ.
ಹ್ಞೂ, ಒಲ್ಲೆ ಚಲೋ ಆತು ಬಿಡು. ಒಂದು ಬಂಡಲ್ ಬಿಸ್ಕೆಟ್ ಉಳೈತೆ,
ಬಿಸ್ಕೆಟ್ ತಿಂತೇನೆ.
ಆ ಬಿಸ್ಕೆಟ್ ತಗೊಂಡು ಹೋಗ್ಬೇಕಿಲ್ಲ? ಹಾಂ, ಕೊಡುವ ಕೊಡುವ, ಬೆಚ್ಚ ಕೊಡುವ, ಏನೋ ಕುಂತಿರ್ತಾವ ಅದ್ರಾಗ. ನೋಡ್ರಿ ಇವಾಗ ಬಸ್ ಬಂತ್ರಿ, ನಮ್ಮ ಸಾನಿಯ ಹೋಗ್ತಾಳ್ರಿ. ಈಗ ಬಸ್ ಇವತ್ತು ಲೇಟ್ ಆತ್ರಿ. ಫಸ್ಟೇ ಅಲ್ಲೇ 7:15ಕ್ಕೆ ಬಂದು ಹೋಗ್ಬಿಟ್ಟತ್ರಿ. ಈಗ ಮತ್ತೆ 7:20ರದ್ದು ಮತ್ತೆ ಬರ್ತತ್ರಿ. ಇಲ್ಲೇನು ಬಸ್ಸಿಗೆ ಇದೇನಿಲ್ರಿ ಪ್ರಾಬ್ಲಮ್, ಬರ್ತಾವ್ರಿ ಟೈಮ್ ಟೈಮ್ ಸರಿಗೆ. ನೋಡ್ರಿ ಎಷ್ಟು ಮಂದಿ ಬೆಳಿಗ್ಗೆ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋರು ಅದು ಬಸ್ಸಿಗೋಸ್ಕರ ಕಾಯ್ತಿರ್ತಾರೆ. ಹಂಗಾಗಿ ಟೈಮ್ ಟೈಮ್ ಸರಿ ಬಸ್ ಬರ್ತಾವ್ರಿ, ಹೋಗ್ಬಿಡ್ತಾರೆ. ಸಾನಿಯಾ, ಸಾನು.
ದೀದಿ,
ಓ
ದೀದಿ ಅಂತಲಿಗೆ ಹೋಗ್ಲ?
ಹ್ಞೂ
ಈಗ ನಾನು ಹೋಗ್ತೀನಿ ಆಮೇಲೆ.
ಹ್ಞೂ ಹೋಗು ನೀನು ಪಟ ಪಟ ರೆಡಿ ಆಗಿ.
ಹ್ಞೂ.
ನೋಡ್ರಿ, ಸಾನಿಯಾ ಕಳಿಸಿ ಬಂದು ಎಲ್ಲ ಹಾಸಿಗೆ ಮರ್ಚಿಟ್ಟು ಕಸ ಹೊಡೆದು ಬಾಗಿಲೆಲ್ಲ ತೊಳೆದು ಗ್ಯಾಸ್ ಕಟ್ಟೆಲ್ಲ ತೊಳ್ಕೊಂಡು ಈಗ ಒಂದು ಸೈಡ ಹಾಲು ಬಿಸಿ ಇಟ್ಟೀನಿ ರೀ. ಹಂಗೆ ಸಾನಿಯಾ ಕಳಿಸಿ ಅಲ್ಲೇ ಹಾಲು ತೊಗೊಂಬಂದಿರಿ ನಾವು. ಈಗ ಹಾಲು ಬಿಸಿ ಇಟ್ಟೀನಿ ರೀ. ಹಾಲನ್ನು ಉಕ್ಕಕ್ಕೆ ಬಂದು ರೀ. ತಗ ಬಂದ ಮಾಡ್ಬಿಡನ್ರಿಪ್ಪ ಅದನ್ನ. ಈ ಕಡೆ ಚಾ ಕುದಿಯಾಕತ್ತೈತ್ರಿ, ಕೊತ್ತ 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 ಅಂಥೇಳಿ ಚಾ ಅಂತ್ರಿ ಈಗ ಕುದಿಯಾಕತ್ತಿ. ಈಗ ಒಂದು ಮಿನಿಮಮ್ 5 ನಿಮಿಷ ಆತ್ರಿ. ಈ ಥರ ಕುದಿಸ್ಬೇಕ್ರಿ. ಗ್ಯಾಸ್ ಸಣ್ಣಗಿಟ್ಟು ಚಾ ಟೇಸ್ಟ್ ಆಗ್ತತ್ರಿ. ಇಲ್ಲಿ ನೋಡ್ರಿ, ಈಗ ಹೆಸರು ಕಾಳನ್ನು ಕುದಿಯಾಕ ಹಾಕಾಕತ್ತೀನಿ ರೀ. ಯಾಕಂದ್ರೆ ತರಕಾರಿ ಏನೋ ಮಾಡ್ಬೇಕಂತ ಹೇಳಿದ್ರೆ ತರಕಾರಿ ಖಾಲಿನೇ ಆಗೈತೆ ರೀ. ಇವತ್ತು ಗುರುವಾರ ತೊಗೊಂಬರ್ಬೇಕ್ರಿ. ಹಾಗಾಗಿ ಹೆಸರು ಕಾಳು, ಅಲಸಂದೆ ಕಾಳು ಅವು ಇರ್ತಾವಲ್ಲ ರೀ, ಅವನ್ನ ಹಾಕಿ ಕುದಿಯಾಕ ಹಾಕಿ ಪಲ್ಯ ಮಾಡಿಬಿಡ್ತೇನೆ ರೀ. ಈಗ ಇದನ್ನು ಕುದಿಯಾಕ ಇಡ್ತೇನೆ ರೀ. ತಮನ್ನ ತಮನ್ನ ಹೋಮ್ವರ್ಕ್ ಮಾಡ್ಕೊಳ್ಳೋದಾತ ಬಾ ಅದ ಲಗು ಲಗು ತಲೆ ಬಾಸ್ತೀನಿ ಬಾ. ಟೈಮ್ ಆತು, 9 ಗಂಟೆ ಆತ. ಈಗ ನೋಡ್ರಿ, ಟೈಮ್ ಆಗಲಿ 10 ಗಂಟೆ ಆಗಿ ಬಂತು. ತಮ್ಮನ್ನ ಅಲ್ಲಿ ಬೂಟ್ ಹಾಕೊಳಕತ್ತಾಳ್ರಿ. ಆಕೆಗೆ ಹೋಗಿ ಶಾಲೆಗೆ ಬಿಟ್ಟು ಬರ್ತೀವಿ ರೀ. ಇವಾಗ ರೆಡಿ ಆದ ತಮ್ಮನ್ನ? ಅವ್ನು ಕೊಡು ಕೊಡು, ಹಾಕೋ ಬೂಟ್. ಇವಾಗ ನೋಡ್ರಿ, ನಾವು ತಮ್ಮನ್ನ ಕರ್ಕೊಂಡು ಸ್ಕೂಲಿಗೆ ಬಂದಿವ್ರಿ. ಟೈಮ್ ಇನ್ನು 15 ನಿಮಿಷ ಐತಿ. ಬೆಲ್ ಹೊಡ್ಯಾಕ ತಮ್ಮನ್ನ, ಹೌದಿಲ್ಲ?
ಇವತ್ತು ಸಲ್ಮಾನ್ ಬಂದಾನ ತಗೋ ಮಮ್ಮಿ, ನನಗೇನು ಹೆದರ್ಕಿಲ್ಲ ಇವತ್ತು.
ಹಾಂ, ಏನು ಹೆದರ್ಕಿಲ್ಲ? ಹೆದರ್ಬೇಕಿಲ್ಲ?
ಏ ಹೋಗವ, ಸಲ್ಮಾನ್ ಇದಂದ್ರ ಏನಾರ
ಹಾಂ, ಹೆದರ್ಬಾರ್ದು. ಏನು ಮಾಡ್ತಾರೆ ಎಲ್ಲರೂ? ನಿಮ್ಮ ಫ್ರೆಂಡ್ ಇರ್ತಾರೆ, ಟೀಚರ್ ಇರ್ತಾರೆ, ಅವರೇ.
ಸ್ವಲ್ಪ ಯಾರು ಫೇರ್ ಕೊಡಂದ್ರ ಕೊಡೋದಿಲ್ಲ ಮಮ್ಮಿ. ಮೊದ್ಲ ನಾನು ಬರ್ದಿಲ್ಲ ನಾನು.
ಇರ್ಲಿ ತಗ, ನಿನ್ನ ಟೀಚರ್ ಹತ್ರ ಅವನ್ನೆಲ್ಲ ಪ್ರಶ್ನೋತ್ತರ ಬರ್ಸ್ಕೊ, ದೀದಿ ಹೇಳ್ಕೊಡ್ತಾಳೆ ನೀನು ಮನ್ಯಾಗ, ನೀವು ಬರೀವಂತ.
ಇವತ್ತು ಟೀಚರ್ ನನಗೆ ಹೊಡೆಯೋದಿಲ್ಲ.
ಹ್ಞೂ, ಹೇಳಿದ್ರಿ, ಹೇಳಿದ್ನಿಲ್ಲ ನಾನು.
ಅಂದ್ರೆ ಹೊಡೆಯೋದಿಲ್ಲ.
ಹಾಂ.
मैं टीचर को बोली मैं क्या वो विज्ञान तेरा सोमवार तक लिख देते मैं नौ बुक लेते तेरे पास विज्ञान तेरा है।
ಅಮ್ಮ, ಹುಬ್ಳಿಗೆ ಹೋಗಿ ಬಂದ್ರಿ?
ಹೋಗಿ. ಹಾಂ, ಇಲ್ಲ, ಹ್ಞೂ, ಹುಬ್ಬಳ್ಳಿಗೆ ಹೋಗಿ ಬಂದಿವ.
ಮೀನಾ ತೊಗೊಂಬಂದ್ರಿ?
ಮೀನಾ ತಂದೆ ಹೋಗಿ.
ಹ್ಞೂ, ಚಲೋ ಆತು ಬಿಡ್ರಪ್ಪ. ಸಾನಿಯಾ ಬಂದ್ಲೇನ್ರಿ ಇಲ್ಲಿ?
ಬಂದಿದ್ಲು, ಬಂದು ಹೋದ್ಲು ಸಾಲಿಗೆ.
ಅದ ಹೇಳಿದ್ದಾರೆ ನಾ ಆಕಿಗೆ, ಜಲ್ದಿ ಬಿಡ್ತಂದ್ರೆ ಜಲ್ದಿ ಹೋಗ್ಬೇಡ ಶಾಲೆಗೆ, ಅಲ್ಲಿ ದಾದಿಯರ ಮನೆಗೆ ಹೋಗಿ ಶಾಲೆ ಟೈಮಿಗೆ ಹೋಗಂತ ಹೇಳಿ.
ಹಾಂ ಹಾಂ. ಸಾಲಿ ಟೈಮ್ಗೆ ಆಕಿ ಆಕಿ ಕೂಡ ಹೋದ್ರು, ಅರ್ಶಿ ಆಕಿ ಕೂಡ ಹೋದ್ರು.
ಅರ್ಶಿಯಾನ ಆಕೆ ಕೂಡ ಹೋದ್ರನ್ರಿ?
ಹಾಂ. ನಿನ್ನೆ ಅರ್ಶಿ ಆ ಡ್ರೆಸ್ ನನಗೆ ಚಲೋ ಆಗಂಗಿಲ್ಲ ಅಂತಂದು ಆ ಡ್ರೆಸ್ಸಿನ ಸಲುವಾಗಿ ಬಿಟ್ಟಿದ್ಲು ಆಕಿ.
ಹ್ಞೂ, ಚಲೋ ಆತು ಬಿಡ್ರಿ. ಹಾಂ ಹಾಂ ರೀ.
ಬುಧವಾರ ದಿವಸ ಪ್ಯಾಂಟ್ ಶರ್ಟ್ ಹಾಕ್ಯಂಡು ಹೋಗ್ಬೇಕಲ್ಲ.
ಹೌದು ರೀ, ಬಿಳೆ ಪ್ಯಾಂಟ್ ನೀಲಿದು ಅಂಗಿ ಐತ್ರಿ.
ಹಾಂ, ಅದು ಆಕಿಗೆ ನನಗೆ ಸೇರಂಗಿಲ್ಲ ಅದು, ನಾವಲ್ಲೆ ಅಂತ ಬಿಟ್ಟಿದ್ಲು ಆಕಿ.
ಹೌದು ರೀ. ಈಕಿನ ಹಂಗೆ ಅಂತಾಳ್ರಿ, ಮತ್ತು ಅದ್ರ ಮ್ಯಾಲೆ ಒಂದು ದೊಡ್ಡ ಸ್ವೆಟ್ರ್ ಹಾಕ್ಯಂಡು ಹೋಗ್ಕಳ್ರಿ.
ಹಾಂ, ಸುತ್ತಾಗ ಹಾಕ್ಯಂಡು ಹೋಗಂತಂದ್ರೆ ಹೋಗ್ಲಿಲ್ಲ ಆಕಿ.
ಹಾಂ ರೀ.
ಆಕಿ ನಿನ್ನೆ ಒಂದು ದಿವ್ಸ ಬಿಟ್ಟಿದ್ಲು, ಆಕಿ ಇಬ್ರು ಕೂಡಿ ಹೋದ್ರು ಸಾಲಿಗೆ.
ಚಲೋ ಆತು ಬಿಡ್ರಿ.
ಹ್ಞೂ, ತಮ್ಮ ನಾನು ಬಿಟ್ಟರೆ ಸಾಲಿಗೆ.
ತಮ್ಮ ನಾನು ಬಿಟ್ಟೆ ನೋಡ್ರಿಪ್ಪ.
ಚಲೋ ಆತು ಬಿಡೇವ.
ಅದೇನೋ ಪೇರ್ ಕಂಪ್ಲೀಟ್ ಮಾಡ್ಬೇಕಾಯ್ತಂತ್ರಿ, ಮೊನ್ನೆ ಹೇಳಿದ್ರಂತ್ರಿ. ನಿನ್ನೆ ಅದ್ರ ಸಂಬಂಧ ಹೆದ್ರಿ ಬಂದದ್ದ ಇಲ್ರಿ ಶಾಲೆಗೆ.
ಹಾಂ ಹ್ಞೂ, ಮಾಡಿಲ್ಲ.
ಇವತ್ತು ಅಲ್ಲ ಅಂತೇಳಿ ಕುಂತದ್ಲ ರೀ.
ಹಾಂ
ಅದಕ್ಕೆ ನಾ ಹೇಳಿ ಬರ್ತೀನಿ ಬರೋ ಟೀಚರ್ಗೆ ಅಂತಂದು ಹೇಳಿ ಬಂದೆ ರೀ.
ಹ್ಞೂ
ಅವ್ರ ಟೀಚರ್ ಇದ್ರೆ ಹೇಳಿದೆ, ಮಾಡಿಸ್ರಿ ಮಾಡಿಸ್ರಿ ಅಂತಂದ್ರೆ ಸೋಮವಾರ ಮಟ್ಟ ಮಾಡ್ಕೊಂಬ ಅಂತ ಹೇಳಿದ್ರೆ ಆಕೆ ಇದ್ರಿಗೆ ರೀ.
ಹ್ಞೂ ಹಾಂ ಹಾಂ, ಚಲೋ ಆತು ಬಿಡು.
ಹ್ಞೂ ಅಂತೇಳಿ ಕುತ್ಕಂದ್ಲರಿ ನಕ್ಕೊಂತ. ನಾಷ್ಟ ಮಾಡಿದ್ರಮ್ಮ?
ನಾಷ್ಟ ಆತು ನೋಡ್ಬೆ.
ಹ್ಞೂ.
ಗುಲಾಬಿ ನೋಡ್ರಿ ಗಿಡದೊಳಗೆ ಎಷ್ಟು ಚಂದ ಅಳ್ಳಾಕತ್ತವ್ರಿ, ಇನ್ನೂ ಅಳ್ಳಿಲ್ರಿ. ಆಮೇಲೆ ನೋಡ್ರಿ ನಾನೇ ಒಂದು ಈಟ ಇದ್ದಾಗ ಹಚ್ಚಿದ್ದೆ ರೀ ಇದನ್ನ ಅನ್ನದ ಎಲಿನ, ಇದು ಎಷ್ಟು ದೊಡ್ಡದಾಗತ್ತೈತೆ ನೋಡ್ರಿ ಇದು. ಆಮೇಲೆ ಇಲ್ಲಿ ಕರಿಬೇವು ಗಿಡ ಚಿಗಾಕತ್ತೈತ್ರಿ ನೋಡ್ರಿ. ತಮ್ಮನ್ನಾಗ ಸ್ಕೂಲಿಗೆ ಕಳಿಸಿ ಅಲ್ಲಿ ಅಮ್ಮರ ಮನೆಗೆ ಹೋಗಿ ಅಮ್ಮಾಗ ಅದೆಲ್ಲ ಮಾತಾಡ್ಸ್ಕೊಂಡು ಮನೆಗೆ ಬಂದಿರಿ. ಮನೆಗೆ ಬಂದಾದ್ಮೇಲೆ ಅರಿಬಿದ್ದು ರೀ, ಅರಿವಿ ಬಾಂಡೆ ಅವನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಮಾರ್ಕೆಟಿಗೆ ಹೋಗೋಣ. ಇವತ್ತು ಗುರುವಾರ ಅಲ್ರಿ, ಸಂತೆ ರೀ ಇಲ್ಲಿ. ಈಗ ಟಮಾಟಿ ಹಣ್ಣು ಉಳ್ಳಾಗಡ್ಡೆ ಅವೆಲ್ಲ ಖಾಲಿ ಆಗ್ಯಾವ ರೀ. ನಾವು ಒಂದು ವಾರಕ್ಕೆ ಆಗೋಷ್ಟು ಕರೆಕ್ಟ್ ಅಷ್ಟು ತೊಗೊಂಬಂದಿರ್ತೀವಿ ರೀ. ಅವು ಗುರುವಾರ ಬರೋದ್ರೊಳಗೆ ಅಂದ್ರೆ ಎಲ್ಲ ಖಾಲಿನೇ ಆಗ್ಬಿಟ್ಟಿರ್ತಾವೆ ರೀ. ಈಗ ಹೋಗಿ ಪಟ ಪಟ ಅಂಥೇಳಿ ಮಾರ್ಕೆಟ್ ಮಾಡ್ಕೊಂಬರೋಣ ರೀ. ಮತ್ತು ಬಂದಾದ್ಮೇಲೆ ಮತ್ತು ತಮ್ಮನ್ನ ಕರೆಯಕ್ಕೆ ಹೋಗ್ಬೇಕು ರೀ. ಆಯ್ಕಂತ್ರ ಒಬ್ಬಾಕೆ ಬರಂಗೇ ಇಲ್ಲ ರೀ. ಒಬ್ಬಾಕೆ ಬರ್ತಾಳೆ ಅಂದ್ರೂ ಬ್ಯಾಗ್ ಅಂತೂ ಸಿಕ್ಕಾಪಟ್ಟೆ ವಜ್ಜೆ ಇರ್ತೈತೆ ರೀ ಆಕಿದು. ಹಾಗಾಗಿ ಆಕಿನ ಮತ್ತೆ ಕರೆಯಕ್ಕೆ ಹೋಗ್ಬೇಕು ನೋಡ್ರಿ. ಫಸ್ಟ್ ಈಗ ಮಾರ್ಕೆಟಿಗೆ ಹೋಗಿ ಬರ್ತೀವಿ ರೀ.
ಅಂಗಡಿಗೆ ಬಂದು ಗುಡ್ಡಕ್ಕೆ ಫಸ್ಟ್ ಬುಟ್ಟಿ ಕೊಡ್ತಾರಲ್ಲ ಅವ್ರೆ, ಬುಟ್ಟೆಗೆಲ್ಲ ಹಾಕ್ಬೇಕು ನಾವು.
ಅಂದ್ರೆ ಕೈಯ ತೊಗೊಂಡ್ರೆ ಒಂದೊಂದು ತೊಗೊಂತಾರೆ, ಬುಟ್ಟಿ ಕೊಟ್ರೆ ಭಾಳ ಹಾಕೊಂತಾರೆ ಅಂತೇಳಿ.
ಅಂದ್ರೆ ಬುಟ್ಟಿ ಹಾಕ್ಪ ಅಂದ್ರೆ ನಮಗೆ ಏನು ಬೇಕಲ್ಲ ಎಲ್ಲ ಒಮ್ಮೆ ತೊಗೋಬೋದು. ಇವರು ಚೀಲ ತೊಗೊಂಡ್ಬಿಟ್ರಲ್ಲ ಅನ್ನಾರೆ.
ಚಿಲ್ಲರ್ ಇಲ್ದನ ಸಂತೆ ಹೆಂಗೆ ಆಕತ್ರಿ?
ಹೌದಲ್ಲ?
ಹೌದಲ್ಲ.
ಇವ್ರು ಬುಟ್ಟಿ ಕೊಡತ್ತಾರ ಮತ್ತು ಚೀಲ ಹಾಕಂತೇಳಿ. ಏನು ತೊಗೊಳೋದೀಗ?
ಬುಟ್ಟಿ ಅವ್ರಿಗ್ರಿ ಅದ, ಬುಟ್ಟಿ ಅವ್ರಿಗ್ರಿ ಅದ.
ಹ್ಞೂ, ಅವು ತಗೋ ಶೇಂಗಾನು ಒಂದು 10 ಪ್ಯಾಕೆಟ್.
ಹತ್ತನ ಹೇಳ್ರಿ, ಬ್ಯಾಡ್ರಿ
ಹಾಂ, ಬೇಡ, ಇವು ತಗೋಬೇಕಿಲ್ಲ, ಚಲೋ ಇರ್ತಾವ ಇವು.
ಪೇಡೆ ತೊಗೊಂಡಿ ನೋಡ್ಪ.
ಹಿಡ್ದೊಂದೇನು ಹೆಂಗಂತ ಗುಂಪಿ?
10 ರೂಪಾಯಿ ರೀ.
ನಮಗೆ ಬುಟ್ಟಿ ನಡೆಯಂಗಿಲ್ಲ, ಗುಂಪಿ ಬೇಕಲ್ಲ.
ಹ್ಞೂ
ಹ್ಞೂ, ಸುಮ್ಮನೆ ಹೆಂಗಂತ ಪ್ಯಾಜ?
50 ಅಂತ್ರಿ.
50 ಅಂತ ಸಿಪ್ಪಿ ಬಿಟ್ಟೆ
ಹ್ಞೂ ಸಿಪ್ಪಿ ಬಿಟ್ಟು
ಅಲ್ರಿ. ನಿಮ್ಮ ಕಡೆ ನಾವು ತೆಂಗಿನಕಾಯಿ ಗಿರಾಕಿ, ಮತ್ತು ತರಿಸ್ಬೇಕಲ್ಲ ತೆಂಗಿನಕಾಯಿ ನೀವು.
ನೀವು ತೆಂಗಿನಕಾಯಿ ಐತಿಲ್ರಿ ಭಯ.
ತೆಂಗಿನಕಾಯಿ ಐತಿ ಬರಕಿತ್ತಾಳ.
ಇಲ್ಲಾರ ತಗೋಲ್ಲ, ಹೀರಿಕಾಯಿ, ಬದ್ನೆಕಾಯಿ, ಮೆಣಸಿನ್ಕಾಯಿ, ಚೌಳಿಕಾಯಿ, ಬೆಂಡೆಕಾಯಿ. ಹಾಂ, ತೊಗೋಬೇಕಿಲ್ಲ. ಹೆಂಗಂತ 20ರಾಗ 3?
25ಕ್ಕೆ 2 ಅಂತ್ರಿ. 20 ರೂಪಾಯಿ ಒಂದೊಂದು.
ಹ್ಞೂ, 50 ರೂಪಾಯಿ 3 ನೋಡವು. ಸಿಪ್ಪಿ ಬಿಟ್ಟೆ, ಸಿಪ್ಪಿ ಬಿಟ್ಟು ಬರಂಗಿಲ್ಲ ಮತ್ತೆ, ಹಂಗೆ ಬರಂಗಿಲ್ಲಲ್ಲ.
10 ರೂಪಾಯಿ ಮಾಡ, 10 ರೂಪಾಯಿ ಮಾಡ್ಕೊಡು.
ಇಲ್ಲಿ ಬಂದು ಬಿಟ್ರೆ ಎಲ್ಲ ಕಾಸು ಹೌದಲ್ಲ.
ಹ್ಞೂ
ಪುಟಾಣಿ, ಆಮ್ಯಾಗ ಬಡೆ ಸೊಪ್ಪು, ಜೀರಂಗಿ, ಬೋರಂಗಿ,
ಇಲ್ಲ ಬಿಡೆ ಸೊಪ್ಪಿಲ್ಲ ಅವ್ರು, ಜೀರಿಗೆ ಅವು.
ಜೀರಿಗೆನ ಇವು.
ಹ್ಞೂ
ಏನೇನು ಬೇಕು ಕಾಳು ಎಲ್ಲ ತೊಗೋಬೋದು ಇಲ್ಲಿ, ಫ್ರೀ ಎಲ್ಲ ರೊಕ್ಕ ಕೊಟ್ಟೆ.
ಹ್ಞೂ
ಸುಮ್ಮನೆ ಮಿರ್ಚಿ ಆದರೂ ನಿನ್ನಂಗೆ ಮಿರ್ಚಿ ಯಾರು ಮಾಡಂಗಿಲ್ಲ ಬಿಡ.
ಹ್ಞೂ
ನಿನ್ನ ಮಿರ್ಚಿ ಖತರ್ನಾಕ್ ಮಿರ್ಚಿ.
ಇದು
इसके मिर्चा कैसे बोले? खेकड़ा, ಕೇಕಡೆ ಮಿರ್ಚಿ ಕಡಕ್ ನೀನೆ ಮಿರ್ಚಿ ನೋಡ್ರ, ಆ ಮಿರ್ಚಿನ ಪಾಕಂದ ನನಗೆ. ನೋಡ್ರಿ, ಫೈನಲಿ ನಮ್ದಂತೂ ಮಾರ್ಕೆಟ್ ಅಂತೂ ಕಂಪ್ಲೀಟ್ ಆತೆ, ಹೌದಿಲ್ಲ?
ಹ್ಞೂ
ಆಮ್ಯಾಗ ಹೋದ ಗುರುವಾರ ನಾವು ಮಿರ್ಚಿ ತೊಗೊಂಡಿದ್ದಿಲ್ಲ, ಈ ಗುರುವಾರ ಮಿರ್ಚಿ ತೊಗೊಂಡ್ವಿ.
ಮಿರ್ಚಿ ತೊಗೊಂಡಿಲ್ರಿ. ಹ್ಞೂ
ಬರ್ರಿ ಈಗ ಫಟಾಫಟ ಹೋಗಿ ತಮ್ಮನ ಕರ್ಕೊಂಡು ಮನೆಗೆ ಹೋದ್ರಿ. ಈಗ
ಟೈಮ್ 5 ಗಂಟೆ ಆತನ್ರಿ?
ತಮ್ಮನ ಸಾಲಿ ಆಗ್ಬಿಡ್ತೈತಿ 5:30ಗಲ್ಲ, 5 ಗಂಟೆಗೆ.
5 ಗಂಟೆ ರೀ. ಸಾನಿಯಾ 4:30 ಬರ್ತೈತೆ ರೀ, ಆಕಿದು 5 ಗಂಟೆ ಬಿಡ್ತೈತಿ.
ಹ್ಞೂ, ಹಂಗಂದ್ರೆ ನಡಿ, ಈಗ ಸಾನ್ಯಾ ಬಂದಿರ್ಬೇಕು.
ಹಾಂ ಅಯ್ಯೋ ಚಾವಿ ಇಲ್ಲೇ ತೊಗೊಂಡ್ಬಿಟ್ಟಿನಲ್ರಿ ನಾನು.
ಈಗ ಮನೆಗೆ ಹೋಗಿ ಎಲ್ಲ ತರಕಾರಿ ಇಟ್ಟೆ. ಯಾಕೆ
ಎಲ್ಲಿ ಬಂದು?
ನೀವು ಒಟ್ಟು ಏನರ ಗದ್ದಲ ಮಾಡಿರ್ತಿ ನೋಡಿ.
ನನಗೆ ಗೊತ್ತಿಲ್ಲ ನೋಡ್ರಿ, ನೆನಪ ಆಗಿಲ್ಲ.
ನೋಡ್ರಿ, ಈಗ ಟೈಮ್ ಅಂತೂ ಆತ, ಎಲ್ಲ ಹುಡುಗರು ಶಾಲಿ ಬಿಟ್ಟು ಈಗ ನಾವು ಹೋಗಿ ಪಟ ಪಟ ತಮ್ಮನ್ನ ಕರ್ಕೊಂಬರ್ಬೇಕು ಅಲ್ಲ.
ಹ್ಞೂ ಹ್ಞೂ ಸ್ವಲ್ಪ ತಡಿ.
ನೋಡ್ರಿ, ನಾವು ಎಲ್ಲ ಮಾರ್ಕೆಟ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ದು ಬೆಕ್ಕು ವೇಟ್ ಮಾಡೋದನ ಇಲ್ಲಿ.
ಸ್ವಲ್ಪ ತಡಿ, ಸ್ವಲ್ಪ
ಸ್ವಲ್ಪ ತಡಿಪ, ನಡಿ ಒಳಗೆ ನಡಿ.
ಚಲೋ.
ಇಲ್ಲ, ಅದು ಭಾಳ ಇದು ಐತಿ. ಇಲ್ಲ ಹೋತಾಳೆ, ನಾವು ಹೋಗೋ ಮಟ್ಟ ಅದ್ರೊಳಗೆ ಹೋಗಂಗಿಲ್ಲ ಅಂತ ನಾ ಅಂದ್ಕೊಂಡಿದ್ದೆ.
ಯೋಚನೆ ಮಾಡ್ತೀರ ಅದು ಆ ಸೀದಾ ಪ್ಲೇಟಿಗೆ ಹೋಗ್ತತ್ರ ಅಲ್ಲಿ.
ಹೌದು, ಪಾಪದ ಹೊಟ್ಟೆ ತಿರ್ಬೇಕು.
ಅದ ನೋಡಿದ್ರ ಹಾಲು
ಏ ಸುಮ್ಮನೆ ಹಾಲು ಇಲ್ದ್ರಾಗ ಸ್ವಲ್ಪ ಹಾಲು ಹಾಕು ಪಾಪದ ಮೊದಲು.
ಇಲ್ಲ. ಬಾಯ್ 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 ಬಾಯ್.
ಸಣ್ಣ ಮರಿ ತಿನ್ನೋ ಅದು ಪಾಪ. ಹಾಂ
ಸಣ್ಣದೈತೆ ಪಾಪ.
ಹಾಕು.
ಬಾ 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 ಬಾ.
ಹಾಂ ಕುಡಿ.
ಹ್ಞೂ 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 ಅವಾಜ್ ಮಾಡಂಗ ಭಯ ಇರತ್ತೇನ್ರಿ ನಮಗೆ? ಇಷ್ಟೊತ್ತಿಗೆ ಎಲ್ಲಿ ಹೋಗಿದ್ರ ನೀವು ಅಂತೇಳಿ. ಈಗ ನೋಡ್ರಿಪ್ಪ, ನಾವು ಮಾರ್ಕೆಟ್ ಮಾಡ್ಕೊಂಬಂದು ಮನ್ಯಾಗ ಇಟ್ಟಿವ್ರಿ. ಹಿಡಿದ್ರಂತ ಸಾನಿಯಾ ಬಂದ್ಲರಿ, ಸಾನಿಯಾ ಕುಂದ್ರಿಸಿ ಬಂದಿರಪ್ಪ ನಾವು. ಅಂದ್ರೆ ಈಗ ತಮ್ಮನ್ನ ಕರ್ಯಾಕ್ ಹೊಂಟಿವ್ರಿ, ಅವ್ರದ್ದು ಸ್ಕೂಲ್ ಬಿಟ್ಟಿರ್ಬೇಕ್ರಿ. ಹೋಗೋಣ್ರಿ ಈಗ. ಈಗ ನೋಡ್ರಿ, ನಾವು ತಮ್ಮನ್ನ ನೋಡ್ಕೊಂತ ನೋಡ್ಕೊಂತ ಸೀದಾ ಮನೆಗೆ ಬಂದಿವ್ರಿ. ಯಾಕಂತ ಹೇಳಿದ್ರೆ ಆಕಿ ಇಲ್ಲೇ ಮನೆಗೆ ಬಂದ್ಬಿಟ್ಟಾಳ್ರಿ. ಅಲ್ಲಿ ಅರ್ಧ ರಸ್ತೆಗೆ ಬರ್ತಾಳ ಬರ್ತಾಳ ಅಂತೇಳಿ ನಾನು ಅವ್ರ ಪಪ್ಪ ಅಲ್ಲೇ ಬಂದ್ಲೇನ್ ತಮ್ಮನ್ನ, ಇಲ್ಲಿ ಬಂದ್ಲೇನ್ ತಮ್ಮನ್ನ ಅನ್ಕೊಂತ ಬಂದ್ವಿ. ಆಕಿ ಇಲ್ಲಿ ಮನೆಗೆ ಬಂದಾಳ್ರಿ. ಯಾಕಂದ್ರೆ ಅಲ್ಲಿ ರೋಡು ಬಂದಾಗೈತ್ರಿ, ಅಲ್ಲಿ ಏನೋ ಫಂಕ್ಷನ್ ಮಾಡಕತ್ತಾರ್ರಿ. ಎಲ್ಲ ಟ್ಯಾಕ್ಟರ್ ಅವನ್ನೆಲ್ಲ ರೋಡಿಗೆ ಹಿಂಗೆ ಅಡ್ಡ ನಿಂದ್ರಿಸ್ಬಿಟ್ಟಾರ.
ಫಂಕ್ಷನ್ ಅಲ್ಲ, मुझे ಸೂರ್ಯನ ಮಸ್ತ್ ಬರ್ತದೆ.
ಹಂಗಾಗಿ ಆಕೆ ಮನೆಗೆ ಬಂದಾಳ್ರಿ. ನಾವು ಮನೆಗೆ ಬಂದ್ವಿ. ಈಗ ತಮ್ಮನ್ನ ಕರ್ಕೊಂಡು ವಾಪಸ್ ಮನೆಗೆ ಹೋಗೋಣ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.